ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನನ್ನ ಲೈಫಲ್ಲೂ ತುಂಬಾ ರಾಯರ ಪವಾಡ ತುಂಬಾ ಆಗಿದೆ ಮಾಧವ್ರೆ.
ಓ, ಸಂತೋಷ. ಹಾ
ನಾನು ಅನ್ಕೊಂಡು 2 ದಿವಸ ಬೆಲ್ಲದ ದೀಪ ಹಚ್ಚಿದ್ದೆ, 2 ವಾರ.
ಹಾ ಹಾ ಹಾ.
ಅದ್ ಹಚ್ಚಿ ಗುರುವಾರ ಹಚ್ಚಿದೆ, ಗುರುವಾರ ಸಂಜೆನೆ ನಾನು ಮಂತ್ರಾಲಯಕ್ಕೆ ಹೋಗುವಂತ ಅವಕಾಶ ಸಿಕ್ತು ನನಗೆ.
ಹಾ ಹಾ
3 ದಿವಸ ಅಲ್ಲಿ ಸೇವೆಯನ್ನ ಮಾಡಿದೆ. ಅಲ್ಲಿ ಗುರುಪದ ಸೇವೆಗೆ ನನಗೆ ಅವಕಾಶನೇ ಮಾಡ್ಕೊಡ್ಲಿಲ್ಲ. ಎರಡನೇ ದಿವಸ, 2 ದಿವಸ ಮಾಡಿದೆ, ಮೂರನೇ ದಿವಸ ಮಾಡ್ಲೇಬೇಕು ಅಂದೆ, ಮಾಡ್ಕೊಡ್ಲೇ ಇಲ್ಲ.
ಹಾ ಹಾ
ಅಲ್ಲಿ ಮೇನ್ ಸೆಕ್ಯೂರಿಟಿ ಇರ್ತಾರಲ್ಲ ಅಲ್ಲಿ ಆಡಳಿತ ಮಂಡಳಿದವರು, ನೀನೇ ಬರ್ಬೇಕು, ನೀನೇ ಗುರುಪಾದರ ಹತ್ರ ನಿಂತ್ಕೋಬೇಕು, ನಾನ್ ಹೇಳಿ ಮೇಲೂ ನೀ ಬರ್ತಾ ಇಲ್ಲ ಅಂತ ಹೇಳಿ ಅವ್ರು ನನ್ ಕರ್ಕೊಂಡೆ ಹೋಗಿ ಅಲ್ಲೇ ನಿಲ್ಸ್ಕೊಂಡು ಪೂಜೆ ಮಾಡ್ಸಿ, ಅಂದ್ರೆ ಅಲ್ಲೇ ಸಂಜೆವರೆಗೂ 2 ಗಂಟೆ ತನಕನೂ ಅವಕಾಶ ಮಾಡ್ಕೊಟ್ರು ರೀ ನನಗೆ.
ಹಾ. ನೋಡ್ದ. ಹಾ ಹಾ ಹಾ
ಆಮೇಲೆ ನನಗೆ ಇವಾಗ ಜಸ್ಟ್ ನೀವು 21 ವಾರಗಳ ವ್ರತ ಅದು ಸಂಪೂರ್ಣ ಮಾಹಿತಿ ಅಂತ ವಾಟ್ಸಪ್ ಇತ್ತಲ್ಲ ಸರ್, ಹಂಗೆ ತಕ್ಷಣನೇ ನಿಮ್ಗೆ ಮಾಡ್ದೆ.
ಹಾ
ಅದ್ ಹೆಂಗ್ ಮಾಡ್ಬೇಕು ಏನು ಅಂತ ನನ್ಗೆ ಗೊತ್ತಿಲ್ಲ.
ಹಾ. ಓಕೆ.
ಹಂಗಾಗಿ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಅಂತ ಮಾಡ್ದೆ ಸರ್.
ಅದೇ ವಿಡಿಯೋ ಮಾಡಿದ್ದೀನಿ, ವಿಡಿಯೋ ಹಾಕಿದ್ದೀನಿ.
ಹೌದು, ಯೂಟ್ಯೂಬ್ ಅಲ್ಲಿ ಇದೆನಾ ಸರ್ ಅದು?
ಹಾ, ಯೂಟ್ಯೂಬ್ ಅಲ್ಲಿ ಇದೆ. ನಿನ್ನೆ ರಿಲೀಸ್ ಮಾಡಿದ್ದೀನಿ ಇದು.
ಹೌದು, ಓಕೆ ಓಕೆ. ನಾನು ಫೇಸ್ಬುಕ್ ಅಲ್ಲಿ ಅಷ್ಟೇ ನೋಡಿದೆ ಸರ್ ನಾನು ಅದನ್ನ.
ಹೌದಾ? ಹ್ಮ್.
ನಾನು ನಿಮ್ದು ಚಾನಲ್ ಎಲ್ಲ ನೋಡ್ತೀನಿ ಸರ್, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಹಾ
ನಿಮ್ದು ಭಾಷಾ ವಾಕ್ಚಾತುರ್ಯ ತುಂಬಾ ಚೆನ್ನಾಗಿದೆ. ಅದೇ ತರ ಮಾಡ್ಕೊಂಡು ಹೋಗ್ರಿ. ನನ್ನಂತ ರಾಯರ್ ಭಕ್ತರು ನಿಮ್ಗೆ ಇನ್ನೂ ಜಾಸ್ತಿ ಸಿಗ್ಲಿ.
ಹಾ ಹಾ. ಏನು ನಾನೇನು ಕಲ್ತಿಲ್ಲ.
ಅಷ್ಟೇ ಹೇಳ್ತೀನಿ ಸರ್.
ನಾನು ಆಕ್ಚುಲಿ ನಾನು ಸ್ಕೂಲ್ ಡೇಸಲ್ಲೆಲ್ಲ ಒಂಥರ ಶೈ, ನಾನು ಯಾರ ಹತ್ರ ಮುಂದಕ್ಕೆ ಬರ್ತಾ ಇರಲಿಲ್ಲ, ಮಾತಾಡೋದೇ ಗೊತ್ತಿಲ್ಲ ನನಗೆ.
ಓಕೆ ಸರ್. ಹಾ,
ಯಾವಾಗ ರಾಯರನ್ನ ಇದ್ ಮಾಡಿದ್ನೋ, ರಾಯರ ಬೃಂದಾವನ ಮುಂದೆ ಮಾತಾಡ್ತೀನಿ ಅಷ್ಟೇ, ಮತ್ತೆ ಬೇರೆ ಕಡೆ ಎಲ್ಲೂ ಮಾತಾಡಕ್ ಸಾಧ್ಯನೇ ಇಲ್ಲ ನಾನು.
ಹೌದು. ಇಲ್ಲ ಸರ್, ನನಗೆ ನೋಡ್ರಿ, ನಾನು ಅನ್ಕೊಂಡೆ ಸರ್, ನಾನ್ ಬೆಳಗ್ಗೆ ಅಲ್ಲಿ ಈಗ ಶುಕ್ರವಾರ ಬೆಳಗ್ಗೆ ನಾನು ಹೋದ ತಕ್ಷಣ ನನಗೆ ಅಲ್ಲಿ ಮಠಾಧೀಶರೇ ನನಗೆ ಸಿಗ್ಬೇಕು, ಫಸ್ಟ್ ದರ್ಶನ ಅವರೇ ಆಗ್ಬೇಕು ಗುರುಗಳೇ, ನೀವ್ ಇರೋದ್ ನನ್ ಲೈಫಲ್ಲಿ ನಿಜ ಆದ್ರೆ ಅನ್ಕೊಂಡೆ ಸರ್.
ಹಾ ಹಾ.
ಅದ್ ಹಂಗೆ ಅವರೇ ಫಸ್ಟ್ ನನಗೆ ಆಶೀರ್ವಾದ ಸಿಕ್ಕರು ಸರ್ ಮೇನ್ ಗೇಟ್ ಅಲ್ಲೇ ನನ್ಗೆ.
ಹೋ.
ಅದಾದ್ಮೇಲೆ ನನಗೆ ಅವ್ರ ಅವಕಾಶ ಮಾಡ್ಕೊಡಲ್ಲ ಅಂದ ತಕ್ಷಣನೇ ಹೊಳೆ ಹತ್ರ ಹೋಗಿ ಕುತ್ಕೊಂಡೆ. ಆಮೇಲೆ ಅಲ್ಲಿ ಮಾಸಲಮ್ಮ ದೇವಸ್ಥಾನದ ಹತ್ರ ಬಂದೆ, ಏನಪ್ಪಾ ಏರೇ ನನಗೆ ಈ ತರ ತೋರ್ಸ್ತಿ ಅಂದ ತಕ್ಷಣ ಅವರೇ ಬಂದ್ರು ಸರ್ ನನಗೆ, ಮಠಾಧೀಶರೇ ಬಂದ್ರು. ಯಾಕಮ್ಮ ಅಳ್ತಾ ಇದೀಯ?
ಹ್ಮ್.
ಇಲ್ಲ ಸರ್, ನಾನು ನಿಮ್ ಶಿವಮೊಗ್ಗದಿಂದ ಬಂದಿದ್ದೀನಿ, ನೀವು ನನಗೆ ತುಂಬಾ ಕನ್ಸಲ್ ಬರ್ತಾ ಇದ್ರಿ, ನಾನ್ ನಿಮ್ ನೋಡ್ಬೇಕು ಅನ್ಸ್ತು ಅಂದೆ.
ಹಾ.
ಆಯ್ತು, 8:30ಗೆ ಬಾರಮ್ಮ ನೀನು ಅಂದ್ರು. ಅವ್ರು ನಾನ್ ದೂರ ಇದ್ದೆ ಸರ್, ಅಲ್ಲಿ ಶಿವಮೊಗ್ಗದಿಂದ ಬಂದಿದ್ದಾರೆ, ಅವ್ರು ಕಳ್ಸ್ರಿ ಅಂತ ಹೇಳಿ ನನಗೆ ಕರ್ದು ಒಂದ್ ಸ್ವಲ್ಪ ಇದನ್ ಮಾಡ್ಬಿಟ್ಟು ಬ್ಲೌಸ್ ಪೀಸ್ ಅಲ್ಲಿ ಮಂತ್ರಾಕ್ಷತೆ ಮತ್ತೆ ಕಲ್ ಸಕ್ಕರೆ ಒಂದ್ ತಾಯ್ತ ಕೊಟ್ರು ಸರ್ ನನಗೆ.
ಹ್ಮ್. ಹಾ ಹಾ.
ಆಯ್ತಾ, ಅಷ್ಟ್ ನಾನೇ ಮುದ್ರೆ ಹಾಕ್ಸ್ಕೋಬೇಕಿತ್ತಲ್ಲಪ್ಪ, ಹೆಂಗ್ ಮಾಡ್ಲಿ ಅಂದೆ. ಅಲ್ಲಿ ಒಬ್ಬರ ಹುಡುಗ ಇದ್ದ, ಅಕ್ಕ ಮುದ್ರೆ ಹಾಕ್ತಿದಾರೆ ಹೋಗ್ರಿ ನೀವ್ ಅಲ್ಲಿ ಫಸ್ಟ್, ನೀವ್ ಇಲ್ಲಿ ನಾನ್ ನೋಡ್ಕೊಂತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಎಲ್ಲೂ ನನಗೆ ಯಾರು ನೀನ್ ಹೋಗ್ಬೇಡ ಮುಂದೆ ಹೋಗ್ಬೇಡ ಅನ್ಬೇಡ ಅನ್ಲಿಲ್ಲ ಸರ್. ಎಲ್ಲದಕ್ಕೂ ನನಗೆ ಹೋಗು ಹೋಗು ನೀನ್ ಫಸ್ಟ್ ಹೋಗು ಅಂತ ಕಳ್ಸಿದ್ರು ಸರ್.
ಹಾ
ತುಂಬಾ ಖುಷಿ ಆಯ್ತು. ಆಮೇಲೆ ಫಸ್ಟ್ಗೆ ಅಂದ್ರೆ ನಾನು 3 ಲಕ್ಷ ರೂಪಾಯಿ ಅಷ್ಟೇ ಇಟ್ಕೊಂಡು ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ ಸರ್.
ಹಾ ಹಾ.
ಮನೆ ಕಟ್ತಾ ಇದ್ದೀನಿ ರಾಯರೇ, ಇದು ನಿಂದು ಮನೆ, ಸೋತ್ರು ನಿಂದೆ ಗೆದ್ರು ನಿಂದೆ, ನಿನ್ ಮೇಲ್ ಭಾರ ಹಾಕಿ ಮುಂದೆ ಹೋಗ್ತಾ ಇದೀನಿ ನಾನು, ಗೊತ್ತಿಲ್ಲ ಅದು ಸಕ್ಸಸ್ ಆಗಿ ಮಾಡಿದೆ ಅಂದ್ರೆ ನನ್ ಫ್ಯಾಮಿಲಿ ಸಮೇತ ಬಂದ್ ನಿನ್ ಸೇವೆ ಮಾಡ್ತೀನಿ ಅಂತ ಅನ್ಕೊಂಡ್ ಬಂದೆ ಸರ್.
ಹಾ. ಹೌದು ಹೌದು. ಹಾ ಹಾ.
ಆರ್ಸಿಸಿ ಆದ್ಮೇಲೆ ನಿಂತ್ಕೊಂಡ್ಬಿಡ್ತು. ಬೆಳಗಿನ ಜಾವ 3 ಗಂಟೆಗೆ ಎಚ್ಚರ ಆಯ್ತು. ರಾಯರೇ ಹೆಂಗ್ ಮಾಡ್ಲಿ, ಕೆಟ್ಟದಾರಿಗೆ ಹೋಗಕ್ ನನಗ್ ಇಷ್ಟ ಇಲ್ಲ, ನಿನ್ ಮೇಲ್ ಭಾರ ಹಾಕಿ ನಾನ್ ಮಾಡ್ತಾ ಇದ್ದೀನಿ, ನಾನ್ ಏನ್ ಮಾಡ್ಲಿ ಗುರುಗಳೇ ಅಂದೆ.
ಹ್ಮ್. ಹಾ.
ಆಮೇಲೆ ಯಾವ್ದೋ ರೂಪದಲ್ಲಿ ಸರ್ ನಾನು 20 ಲಕ್ಷ ರೂಪಾಯಿ ಟಾರ್ಗೆಟ್ ಇಟ್ಕೊಂಡಿದ್ದೆ.
ಹಾ.
35 ಲಕ್ಷ ರೂಪಾಯಿ ತನಕನು ನಾನು ಪ್ಲಾಸ್ಟಿಕ್ ನಲ್ಲಿ ಹಾಕ್ಬೇಕು ಅನ್ಕೊಂಡಿದ್ದೆ, ಗಾರೆ ಮಾಡ್ಸ್ಬೇಕು ಅನ್ಕೊಂಡಿದ್ದೆ ಸರ್. ಹೈಫೈ ಜೀವನ ಕೊಟ್ಟಿದ್ದೆ ನನ್ ರಾಯರು.
ಹ್ಮ್. ಮತ್ತೆ ಇನ್ನೇನ್ ಬೇಕಮ್ಮ? ಹ್ಮ್.
ನನ್ ಎದ್ರು ಬಿದ್ರು ನನಗೆ ಬರೇ ರಾಯರು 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 ಅಷ್ಟೇ.
ಹ್ಮ್ ಹ್ಮ್.
ಈಗ ನಾನ್ ಯಾರಿಗೂ ಹೇಳಿಲ್ಲ. 3 ದಿವಸ ಹೋದೆ ಸರ್, ಎಲ್ರಿಗೂ ಭಯ ಆಗಕತ್ಬಿಡ್ತು, ಯಾಕೆ ಹಿಂಗ್ ಹೋಗ್ಬಿಟ್ಲು, ಎಲ್ಲಿ ಸನ್ಯಾಸಿ ಆಗ್ಬಿಡ್ತಾಳು ಎಲ್ಲಾ ಅಂತ ಫೋನ್ ಮೇಲೆ ಫೋನ್ ಮಾಡಕತ್ಬಿಟ್ರು.
ಹಾ ಹಾ ಹಾ.
ಅಂತ ನನಗೆ ರಾಯರೇ ಕರ್ಸ್ಕೊಂಡಿದ್ದು. ನಾನು ಹೋದೆ, ಅದು ನನಗಿದಿಲ್ಲ, ನನ್ಗ್ ಹೋಗ್ಬೇಕು ಮಾಡ್ಬೇಕು ಅನ್ಕೊಂಡೆ, ದಯವಿಟ್ಟು ನನ್ನ ಮೇಲೆ ಯಾರು ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ದೆ ಸರ್.
ಹ್ಮ್. <chuckles> ಹಾ.
ನನಗೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಎಲ್ರೂ ಅಕ್ಕ ತಂಗಿ ಅಣ್ಣ ತಮ್ಮ ರಾಜ ಅಲ್ಲೇ ನನಗೊಂದ್ ಕುಟುಂಬ ತರ ಸಿಕ್ತು.
ಹ್ಮ್.
ಬಸ್ ಸ್ಟ್ಯಾಂಡ್ ವರ್ಗು ಬಂದ್ಬಿಟ್ಟು ಹೋದ್ರು ಕೆಲವ್ರು ಅಣ್ಣರು, ಒಬ್ಳೆ ಬಂದಿದ್ಯಮ್ಮ ಬಾ ಹುಷಾರು ಅಂತಂದೇಳಿ.
ಹ್ಮ್. ಹ್ಮ್.
ಎಷ್ಟು ಪವಾಡ ಸರ್ ನನಗೆ, ನಿಜ ನಂಬಿದ್ರೆ ನನ್ ರಾಯರು ಇದಾರೆ ಅನ್ನೋದಕ್ಕೆ ನಾನು ಒಬ್ಳು ಉದಾಹರಣೆ ಸರ್ ನನಗೆ.
ಹೌದು. ಯಾಕಂದ್ರೆ ಸಾಕಷ್ಟು ಉದಾಹರಣೆಗಳು ಬರ್ತವೆ. ನಮ್ ಜೀವನದಲ್ಲಿ ಅವ್ರ ರಾಯರು ಪ್ರವೇಶ ಮಾಡಿದಾಗ್ಲೇ ಅವ್ರ ಮಹಿಮೆ ಗೊತ್ತಾಗೋದು. ಬೇರೆಯವರೆಲ್ಲ ಹೇಳ್ತಾ ಇರ್ತಾರೆ, ಬಟ್ ನಮ್ ಜೀವನದಲ್ಲಿ ಒಂದು ಆದ್ರೆ ಅದು ಕಡಾಖಂಡಿತವಾಗಿ ನಮ್ ಮುಂದುವರಿಸ್ತೀವಿ ಅನ್ನೋದು ಇದು.
ಹ್ಮ್ ಸರ್. ಸರ್ ಒಂದ್ 10,000 ಕೊಟ್ರೇನೆ ಬಡ್ಡಿ ಹೆಂಗ್ ಕೊಡೋ ಅಂತರು, ನನಗೆ 25 ಲಕ್ಷ ರೂಪಾಯಿ 1 ರೂಪಾಯಿ ಬಡ್ಡಿ ಇಲ್ದಂಗ್ ಕೊಟ್ಟಿದಾರೆ ಅಂದ್ರೆ ಅದ್ ಪವಾಡ ಹೌದಲ್ಲ ಸರ್ ನನಗೆ ಹೇಳಿ?
ಹ್ಮ್. ಹ್ಮ್. ಹೌದು ಹೌದು.
ಹಾ, ಅಯ್ಯಪ್ಪ.
ಹ್ಮ್.
ಅದಕ್ಕೆ ಈಗ ಇದೊಂದ್ ಅನ್ಕೊಂಡೆ ಸರ್, ಬ್ಯಾಂಕಿನ್ ಸ್ವಲ್ಪ ಇತ್ತು, ರಾಯರೇ ನಿನ್ ಮೇಲ್ ಭಾರ ಹಾಕ್ ಬಂದಿದೀನಿ, ಬಿದ್ ನಿನ್ ಮೇಲೆ, ಸತ್ರು ನಿನ್ ಮೇಲೆ, ಎತ್ತಿದ್ರು ನಿನ್ ಮೇಲೆ ಅಂತ ಅಲ್ಲೆಲ್ಲಾ ಹೋಗಿ ಸೇವೆ ಮಾಡ್ದೆ, ನಿಷ್ಕಲ್ಮಶವಾಗಿ ಮಾಡಿದೀನಿ ಸರ್.
ಹ್ಮ್. ಹಾ. ಹಾ.
ಅದೆಲ್ಲ ಸಕ್ಸಸ್ ಆದ್ಮೇಲೆ ಮತ್ತೆ ನಿಮಗೆ ಫೋನ್ ಮಾಡಿ ಅನುಭವನ ಹಂಚ್ಕೊಂತೀನಿ.
<chuckles> ಹ್ಮ್.
ನಿಮಗೂ ಒಳ್ಳೇದಾಗ್ಲಿ ಸರ್, ರಾಯರ್ ನಿಮ್ಗೆ ಒಳ್ಳೇದ್ ಮಾಡ್ಲಿ, ನನ್ನಂತರ ಎಲ್ಲಾರ್ಗು ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿನ ನೀಡ್ಲಿ.
ಖಂಡಿತ ಎಲ್ಲಾ ತಾಯಂದ್ರದ್ದು ಆರೈಕೆ ಬೇಕೇ ಬೇಕು. ಯಾಕಂದ್ರೆ ನಾವೊಂದು ಜಪಾಲಯ ಮಾಡ್ತಾ ಇದೀವಿ. ಆ ಜಪಾಲಯಕ್ಕೆ ನಿಮ್ಮ ಎಲ್ಲ ಸಹಕಾರ ಇಲ್ಲದೆ ನಾವೇನು ಮಾಡಕ್ಕಾಗಲ್ಲ.
ಹೌದು ಸರ್.
ರಾಯರ ಒಂದು ಧ್ಯಾನ ಇದ್ ಮಾಡ್ತೀವಲ್ಲ ಒಂದು ಮಂದಿರ, ಸೊ ಅದಕ್ಕೋಸ್ಕರ ಎಲ್ಲಾ ಸಹಕಾರ ಬೇಕೇ ಬೇಕು ಮುಂದಿನ ದಿವಸಗಳಲ್ಲಿ.
ಹ್ಮ್ ಸರ್. ನಾನು ಆಮೇಲೆ ಅಲ್ಲಿ ದರ್ಶನ ಇದು ನಿಂತ್ಕೊಂಡಿದ್ದೆ ಸರ್, ವಾಲಂಟಿಯರ್ ಆಗಿ ನಿಂತ್ಕೊಂಡಾಗ ನನ್ ಜೊತೆ ಒಬ್ರು ಪದ್ಮ ಅಂತ ಇದ್ರು ಸರ್ ಅವರು.
ಸರಿ.
ನನಗ್ ಕಾಣಿಸಿಲ್ಲ ಸರ್ ಅವರು.
ಹ್ಮ್.
ಅವ್ರಿಗೆ ಒಬ್ರು ಬಂದು ಇದ್ರು ಎಂತದ ಅಯ್ಯಪ್ಪ ಸ್ವಾಮಿ ಇದಕ್ ಹೋಗ್ತಾರೆ, ಶಬರಿಯಿಂದ ಬಂದಿದ್ದಂತವ್ರಿಗೆ.
ಹ್ಮ್ ಹ್ಮ್.
ಶಬರಿ ಬಂದು ರುದ್ರಾಕ್ಷಿ ಮಾಲೆ ಮತ್ತೆ ಕುಂಕುಮ ಕೊಟ್ಟು ರಾಯರೇ ನಿನಗ್ ಕೊಡಕ್ ಹೇಳಿದಾರೆ ಅಂತ ಹೇಳಿ ಅವ್ರಿಗೆ ಕೊಟ್ರು. ಬಟ್ ನನಗ್ ಕಾಣಿಸ್ಲಿಲ್ಲ ಸರ್ ಅವರು, ನನಗ್ ಕಾಣಿಸಿಲ್ಲ.
ಸರಿ.
ಅಳ್ಬೇಡ, ಇದು ಕುಂಕುಮ ಡೈಲಿ ಹಚ್ಕ ಅಂತ ಹೇಳಿ ಕೊಟ್ಟೋದ್ರಂತೆ.
ಹ್ಮ್ ಹ್ಮ್.
ಕಾಣ್ಲಿಲ್ಲ ಮೇಡಮ್, ನೀವ್ ಇಲ್ಲ ಇದ್ರಿ, ನನಗಂತೂ ಕಾಣ್ಲಿಲ್ಲ ಮೇಡಮ್, ನನಗಿನ್ನು ರಾಯರು ಇನ್ನು ಅಷ್ಟ್ ಹೊಲ್ದಿಲ್ಲ ಅನ್ಕೊಂಡಿದೀನಿ ಅಂದೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ನನಗೆ ಹೋಗಿ ನೋಡ್ ಹೋಗ್ರಿ ಮೇಡಮ್ ಅಲ್ಲಿ ಇರ್ಬೇಕು ಅಂದ್ರೆ ನನ್ಗೆ ಯಾರು ಅಂತ ಗೊತ್ತಿಲ್ಲ ಅಂತ ಹೋದ್ವಿ, ಹಿಂದೆ ಇಬ್ರು ಹೋದ್ವಿ ಬಿಟ್ಟದ್ ಜಾಗನ.
ಹ್ಮ್
ಕಾಣಿಸ್ತಿಲ್ಲ ಸರ್. ಆಮೇಲೆ ಆ ರುದ್ರಾಕ್ಷ ಮಾಲೆ ಕುಂಕುಮ ಎಲ್ಲ ತೋರ್ಸಿದ್ರು, ನಿಮ್ಗೆ ರಾಯರೇ ಬಂದಿದ್ದಾರೆ ಬಿಡಿ ಅಂತ ಹೇಳಿ ನಾವಿಬ್ರು ಮಾತಾಡ್ಕೊಂಡ್ ಮತ್ತೆ ಅವರೇ ಮಂತ್ರಾಕ್ಷತೆ ಕೊಟ್ರು ನನಗೆ. ಸ್ವಲ್ಪ ಸಿಕ್ಕಿತ್ತು, ಇನ್ನು ಸ್ವಲ್ಪ ಕೊಟ್ರು. ಅವರು ನನಗೆ ಒಂದ್ ಫ್ರೆಂಡ್ ತರ ಆದ್ರು. ಅವರು ಅನುಭವಗಳನ್ನ ನನ್ನ ಹತ್ರ ಹಂಚ್ಕೊಂಡ್ರು, ನಾನ್ ಆಗಿರೋ ಅನುಭವ ಅವ್ರ ಹತ್ರ ಹಂಚ್ಕೊಂಡೆ. ಅಕ್ಕ ತಂಗಿಯರ್ ತರ ಆಗ್ಬಿಟ್ವಿ ಸರ್ ನಿನ್ನೆ ಒಂದ್ ದೇಶದಲ್ಲೇ. ಹಂಗಾಗ್ಬಿಟ್ಟು ನೋಡ್ರಿ.
ಅಷ್ಟೇ, ರಾಯರ ಭಕ್ತರು ಸೇರ್ಕೊಂಡ್ರೆ ಇನ್ನೇನ್ ಬೇರೆ ವಿಷಯನೇ ಇರೋದಿಲ್ವಲ್ಲ.
ಹ್ಮ್ ಹ್ಮ್
ರಾಯರ ಬಗ್ಗೆನೇ ಮಾತಾಡೋದು ಅಷ್ಟೇ, ಇನ್ನೇನ್ ವಿಷಯ ಇರಲ್ಲ.
ಹೌದ್ ಸರ್.
ಸೊ ಬೇರೆ ಅಂದ್ರೆ ಸಂಬಂಧಗಳಾದ್ರೆ ಅವ್ರು ಈ ತರ ಈ ತರ ಅಂತಂತೆ. ರಾಯರ ಭಕ್ತರು ಸಿಕ್ಕದ್ಮೇಲೆ ಅವ್ರು ಬರೀ ರಾಯರ ಬಗ್ಗೆನೇ, ಬೇರೆ ಚಿಂತೆ ಇಲ್ಲ.
ಹೌದು ಸರ್, ಹೌದು. ನನಗೆ ಕೆಲವ್ರಿಗೆ ಬೈಬೇಕು ಆತರ ಈಗ ಏನು ಭಾವನೆನೇ ಬರ್ತಿಲ್ಲ ಸರ್. ಒಂಥರ ಆಧ್ಯಾತ್ಮಿಕ ನನಗೆ ಚಿಂತೆ, ಯಾರ್ ಏನೇ ಅನ್ಕೊಳ್ಳಿ, ಯಾರ್ ಏನೇ ಮಾಡ್ಕೊಂಡ್ಲಿ, ನನಗ್ ಬೇಡಪ್ಪ, ನನ್ ಜೊತೆ ನನ್ ರಾಯರಿದ್ದಾರೆ. ಕ್ಷಣ ನಾನು ಸುಮ್ನೆ ಅವ್ರ ರಾಯರ್ದ ಒಂದ್ ಜಪಗಳು ಹೇಳ್ಕೊಂಡ್ಬಿಟ್ರೆ ಸಾಕು, ನನಗೆ ಏನೂ ಬೇಡ ಅನ್ಸ್ಬಿಡುತ್ತೆ, ಸಮಾಧಾನ ಬರುತ್ತೆ. ತುಂಬಾ ಸಿಟ್ಟು ಕೋಪಿಷ್ಟೆ ನಾನು, ಆದ್ರೂನು ಈ ವಿಚಾರದಲ್ಲಿ ಒಂದ್ ಸ್ವಲ್ಪ ಸಮಾಧಾನ ಬುದ್ಧಿ ಬರುತ್ತೆ ಸರ್ ನನಗೆ.
ಅದೇ ಆಗ್ತಾ ಆಗ್ತಾ ಇನ್ನ ಫುಲ್ ಕಡಿಮೆ ಮಾಡ್ತಾರೆ. ಅವ್ರಿಗೆ ಮೊದ್ಲೇ ಮಾಡೋದು ಅವರೇನೆ, ಅದನ್ನೇ ಮಾಡೋದು ಅವ್ರು.
ಹಾ
ಕೋಪ ಎಲ್ಲ ತಗ್ಗಿಸ್ತಾರೆ, ಬೇರೆ ಕೆಟ್ಟ ಕಾಂಟ್ಯಾಕ್ಟ್ಸ್ ಎಲ್ಲ ದೂರ ಮಾಡ್ತಾರೆ, ಅವೆಲ್ಲ ಮಾಡಿ ಸದ್ಗತಿಗೆ ತಗೊಂಡ್ಬರ್ತಾರೆ.
ಹೌದು ಸರ್. ಹ್ಮ್ ಸರ್.
ಒಳ್ಳೇದಾಗ್ಲಿ ಮಾ. ಇದೇ ತರ Rayarabhaktha ಚಾನಲ್ ಅಲ್ಲಿ ಪ್ರತಿ MatadaDarshana ನೋಡ್ತಾ ಇರಿ. ಈಗ 103 MatadaDarshana ಆಗಿದೆ, ಇನ್ನು ಸಾವಿರಾರು ಆಗ್ಲಿ ಅಂತ ನಿಮ್ಮೆಲ್ಲರ ಆರೈಕೆ.
ಹೌದು ಸರ್, ಹೌದು.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.